Hi friends, welcome back to my channel Rekha daily ವ್ಲಾಗ್ಸ್ಗೆ ನಿಮಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಶುರು ಮಾಡ್ತೀನಿ. ಇದು ಸಂಡೆ vlog ಆಗಿತ್ತು. ಅವತ್ತು ಬೆಳಗ್ಗೆನೇ ನಾನು ಈ ಪಾಟ್ಗಳೆಲ್ಲ ತುಂಬ ಹಂಗೆ ವೇಸ್ಟ್ ಆಗಿತ್ತು. ಟೆರೆಸ್ ಮೇಲೆ ಇಟ್ಟಿರೋದೆಲ್ಲ ಬಿಸಿಲಿಗೆ ಒಣಗ್ದಾಗ ಆಗಿಬಿಟ್ಟು ಗಿಡಗಳೆಲ್ಲ ಹೋಗಿಬಿಡ್ತು. ತುಂಬ ಬೇಜಾರಾಯಿತು ನನಗೆ. ಗಿಡಗಳು ಚೆನ್ನಾಗಿ ಕಾಣಿಸ್ತಾ ಇರಬೇಕು ಬಾಗಿಲಲ್ಲಿ, ಅದು ತುಂಬ ಖುಷಿ, ಅದು ತುಂಬ ಖುಷಿ ಕೊಡುತ್ತಲ್ವ. ಹೂವು ಇರ್ಬೋದು, ಗಿಡಗಳಿರ್ಬೋದು, ಹಸಿರು ಎಷ್ಟು ಚೆನ್ನಾಗಿ ಅನಿಸುತ್ತೆ. ಸೊ ನನಗೆ ಟೈಮ್ ಸಿಕ್ಕಿರಲಿಲ್ಲ, ಅದನ್ನೆಲ್ಲ ರೆಡಿ ಮಾಡಿಸ್ಬೇಕಾಗಿತ್ತು. ಸೊ ಸಂಡೇ ನನಗೆ ಸ್ವಲ್ಪ ಟೈಮ್ ಇದ್ದಿದ್ದರಿಂದ ಬೆಳಗ್ಗೆನೇ ಅವ್ರ ನರ್ಸರಿಯವ್ರನ್ನ ಕರೆಸ್ಬಿಟ್ಟು ಎಲ್ಲ ಗಿಡಗಳೆಲ್ಲ ಚೇಂಜ್ ಮಾಡಿಸಿ, ಸ್ವಲ್ಪ ಫ್ಲವರ್ಸ್ ಗಿಡಗಳು ಅದು ಎಲ್ಲ ಹೊಸದಾಗಿ ಹಾಕ್ಸ್ತೀವಿ ರೆಡಿ ಮಾಡಿಸ್ತಾಯಿದ್ದೆ. ಕವನ ನಾನು ಸುಮಾರು ಹೊತ್ತು ಬೆಳಗ್ಗೆ ಟಿಫನ್ ಮುಗಿಸಿದ ತಕ್ಷಣ ಅದೇ ಕೆಲಸ ಆಗೋಯ್ತು. ಅವ್ರು ಬಂದರು, ಎಲ್ಲ ಹಾಕ್ಕೊಟ್ಟು ರೆಡಿ ಮಾಡಿ ಹೋದರು. ಸೊ ಗಿಡಗಳೆಲ್ಲ ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಹಾಕಿ ನಾವು ಇನ್ನೇನು ಅದಕ್ಕೆ ಸ್ವಲ್ಪ ನೀರೆಲ್ಲ ಹಾಕಬೇಕು ಅನ್ನೋಷ್ಟರಲ್ಲಿ ಕರೆಕ್ಟ್ ಟೈಮ್ಗೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ಸೊ ಮಳೆ ಬಂದಿದ್ದರಿಂದ ಆ ಗಿಡಗಳಿಗೆ ಸ್ವಲ್ಪ ನೀರು ಇದಾಯಿತು. ಹಾಗೆ ನನ್ನ ಫ್ರೆಂಡ್ ವಂದನಾ ಮನೆಯಲ್ಲೂ ನನಗೂ ಸ್ವಲ್ಪ ಗಿಡಗಳು ಹಾಕ್ಕೊಡ್ಬೇಕಮ್ಮ ಅಂತ ಕೇಳಿದ್ಲು ಅವಳು ಅಂದ್ಬಿಟ್ಟು ಅವ್ರನ್ನ ಅಲ್ಲಿಗೆ ಕರ್ಕೊಂಡೋಗಿದ್ದೆ. ಸೊ ಅವಳು ಸುಮಾರು ಗಿಡಗಳೆಲ್ಲ ಯಾವ್ಯಾವುದೋ ಹಾಕಿಸ್ತಾಯಿದ್ಲು. ನಾನು ಮಧ್ಯಾಹ್ನದವರೆಗೂ ನನಗೆ ಬೆಳಗ್ಗೆಯಿಂದ ಅದೇ ಕೆಲಸ ಆಗೋಗಿದ್ದರಿಂದ ಸರಿನಮ್ಮ ನೀ ಎಲ್ಲ ಗಿಡ ಎಲ್ಲ ಹಾಕಿಸು, ನಾವು ಹೋಗ್ತೀನಿ ಮನೆಗೆ, ಸ್ವಲ್ಪ ಕೆಲಸ ಇದೆ ಅಂದ್ಕೊಂಡು ನಾನು ಮನೆಗೆ ಬಂದುಬಿಟ್ಟೆ. ಸೊ ಅವಳು ಗಿಡಗಳೆಲ್ಲ ಹಾಕಿಸ್ತಾಯಿದ್ಲು. ನಾವು ಮಳೆ ನಿಲ್ಲಿ ಅಂತ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ವಿ, ಏಕೆಂದರೆ ಹೊರಗಡೆ ಹೋಗೋದಿತ್ತು, ಸ್ವಲ್ಪ ಕಾರಣ ಇತ್ತು. ನಮ್ಮ ಮನೆಯವ್ರಿಗೆ ಡ್ರೆಸ್ಸನ್ನ ತೊಗೊಂಡು ಬಂದಿದ್ವಿ, ಅದು ಸೈಜು ಪ್ರಾಬ್ಲಮ್ ಆಯಿತು, ಅದನ್ನು ಎಕ್ಸ್ಚೇಂಜ್ ಮಾಡಬೇಕು ಅಂದ್ಕೊಂಡು ಹೋದ್ವಿ. ಹಾಗೆ ಸಂಡೇ ಆಗಿದ್ದರಿಂದ ಸ್ವಲ್ಪ ತರಕಾರಿ ಶಾಪಿಂಗ್ ಕೂಡ ಮಾಡ್ಕೊಂಡು ಬರಲೇಬೇಕಲ್ವ, ಮತ್ತು ಮಂಡೇಯಿಂದ ರೊಟೀನ್ ಸ್ಟಾರ್ಟ್ ಅಲ್ವಾ, ಕಂಟಿನ್ಯೂ ಮಾಡಬೇಕು. ಸೊ ಸಂಡೇನೇ ಈ ಕೆಲಸ ಎಲ್ಲ ಮಾಡ್ಕೊಳ್ಳೋದು. ಹಾಗಾಗಿ ನಾನು ಎಲ್ಲ ತರಕಾರಿ ಎಲ್ಲ ತೊಗೊಂಡು ಬಂದು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಫ್ರಿಜ್ಜಿಗೆ ಇಟ್ಬಿಟ್ರೆ ಕ್ಲೀನ್ ಮಾಡಿ ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ನಮಗೆ ಈ ಕೆಲಸಕ್ಕೆ ಯಾವುದೇ ಥರ ತಿಂಡಿಗೆ ಅಡುಗೆಗೆ ತೊಂದರೆ ಇರಲ್ಲ ಅಂತ ಅದೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ಒಂದೊಳ್ಳೆ ಸ್ಟ್ರಾಂಗ್ ಕಾಫಿ ಕುಡಿಬೇಕಾಗಿತ್ತು. ವಾತಾವರಣ ಚೆನ್ನಾಗಿತ್ತು. ಸೊ ಕಾಫಿ ಕುಡಿದು ಇವರಿಬ್ಬರು ಏನೋ ತರಲೆ ಮಾಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಕೂತಿದ್ರು. ಆಮೇಲೆ ಅಡುಗೆ ಕೆಲಸ ಶುರು ಮಾಡಿದ್ರು. ಸೊ ಕವನ ಅವರು ಒಂದು palak rice with egg fry ಇದನ್ನು ಮಾಡ್ತಾಯಿದ್ರು. ಸೊ ಇಲ್ಲಿ ಪಾಲಕ್ ರೈಸ್ಗೆ ಏನೇನು ಹಾಕ್ಕೊಳ್ತಿದ್ದಾರೆ ಅಂತ ಹೇಳ್ತೀನಿ. ಒಂದು ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಹಸಿಮೆಣಸು, ಆನಿಯನ್ನು ಇದನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿ ಆಗ್ತಾ ಇರಬೇಕು. ನೆಕ್ಸ್ಟ್ ಪಾಲಕ್ಕು, ಪುದೀನ, ಕೊತ್ತಂಬರಿ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ರು, ಅದನ್ನು ಕೂಡ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ಇದು ಫಸ್ಟ್ ಹಾಕಿದ್ರೆ ಇದು ಚೆನ್ನಾಗಿ ಫ್ರೈ ಆಗುತ್ತೆ. ಎಲ್ಲ ಒಟ್ಟಿಗೆ ಹಾಕ್ಬಿಟ್ರೆ ಸೊಪ್ಪು ಬೇಗನೆ ಫ್ರೈ ಆಗೋಗ್ಬಿಡುತ್ತೆ, ಬಟ್ ಇದೆಲ್ಲ ಫ್ರೈ ಆಗೋದಿಲ್ಲ. ಸೊ ಅದನ್ನು ಫಸ್ಟ್ ಹಾಕಿ ಒಂದು ಅರ್ಧ ಅದು ಫ್ರೈ ಆದಮೇಲೆ ಸೊಪ್ಪುಗಳನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಚೆನ್ನಾಗಿ ಫ್ರೈ ಕೂಡ ಆಗುತ್ತೆ. ಅದನ್ನು ಆಮೇಲೆ ರುಬ್ಕೊಳ್ಬೇಕಲ್ವ, ಪೇಸ್ಟ್ ಮಾಡ್ಕೊಳ್ಬೇಕು, ಅದಕ್ಕೆ ಒಳ್ಳೆ ಕರೆಕ್ಟಾಗಿ ರೆಡಿ ಆಗುತ್ತೆ. ಸೊ ಒಂದು ಕಡೆ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ತಾಯಿದ್ರು, ಆಗಲೇ ಒಗ್ಗರಣೆ ಹಾಕ್ಕೊಳ್ಬೇಕಂತ ಟೊಮೆಟೊ ಈರುಳ್ಳಿ ಎಲ್ಲ ಕಟ್ ಮಾಡಿಡ್ತಾಯಿದ್ರು. ಫ್ರೆಂಡ್ಸ್, ಜೀವನ ಎಷ್ಟು ವಿಚಿತ್ರ ಅಂದರೆ ಬೆಳಗ್ಗೆ ಹೇಗೆ ಶುರು ಆಗುತ್ತೆ ಅಂತ ಒಂದು ಯಾವುದೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಯಾವುದೋ ಒಂದು ರೀತಿ ಎದೊಳ್ತೀವಿ, ಮಲಗೋ ಅಷ್ಟರಲ್ಲಿ ಇನ್ಯಾವುದೋ ಅನುಭವನ ತಗೊಂಡು ಮಲಗ್ತೀವಿ ನಿಜ. ಬಟ್ ಮಲಗಿದ ಮೇಲೂ ಕೆಲವು ಅನುಭವಗಳಾಗತ್ತೆ. ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತ ವಿಡಿಯೋ ಎಂಡಿಂಗಲ್ಲಿ ನಿಮಗೆ ಗೊತ್ತಾಗುತ್ತೆ. ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಇಲ್ಲಿ ಪಾಲಕ್ಕೂ ಪುದೀನ, ಕೊತ್ತಂಬರಿ ಇಷ್ಟನ್ನು ಹಾಕ್ಕೊಂಡಿದ್ದಾರೆ. ಅದು ಸ್ವಲ್ಪ ಜೋರು ಉರಿ ಇಟ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ರೆ ಅದು ಚೆನ್ನಾಗಿ ಬೇಗನೆ ಇದಾಗೋಗ್ಬಿಡುತ್ತೆ. ಅದು ಸಾಫ್ಟ್ ಆಗಿದ ತಕ್ಷಣ ಹಾಗೆ ಇಟ್ಕೊಂಬಿಟ್ರೆ ಆಯಿತು. ಸ್ವಲ್ಪ ಕೂಲ್ ಆಗೋಕ್ಕೆ ಬಿಟ್ಬಿಟ್ರೆ ಆಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋದು. ಓಕೆ, ಅಲ್ಲಿ ಪೇಸ್ಟ್ ಕೂಡ ರೆಡಿ ಆಗ್ತಾಯಿದೆ. ಇಲ್ಲಿ ಹಾಗೆ ಒಗ್ಗರಣೆಗೆ ಸ್ಪೈಸಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಚಕ್ಕೆ, ಮೆಣಸು, ಸೋಂಪು, ಆಲ್ಮೋಸ್ಟ್ ಎಲ್ಲ ಸ್ಪೈಸಸ್ಸು, ಪಲಾವ್ ಎಲೆ ಇದನ್ನೆಲ್ಲ ಹಾಕ್ಕೊಂಡು ಅದು ಸ್ವಲ್ಪ ತುಪ್ಪ, ಸ್ವಲ್ಪ ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಸೊ ಅದು ಚೆನ್ನಾಗಿ ಫ್ರೈ ಆಗಬೇಕು.
ಅದು ಹಾಕಿದ ತಕ್ಷಣವೇ ಆನಿಯನ್ನು ಹಾಕ್ಕೋಬೋದು. ಆನಿಯನ್ ಚೆನ್ನಾಗಿ ಫ್ರೈ ಆಗಬೇಕು, ಎರಡು ಒಟ್ಟಿಗೆ ಫ್ರೈ ಆಗುತ್ತೆ. ಸೊ ಆನಿಯನ್ ಹಾಕ್ಕೊತ ಇದ್ದಾರೆ. ನಾನು ಯಾಕೆ ಆವಾಗಲೇ ಆ ಮಾತನ್ನು ಹೇಳಿದೆ ಅಂದರೆ, ನಮಗೆ ಇದ್ದಕ್ಕಿದ್ದಂತೆ ಈ ಸಂಡೇ ಒಂದು ಈ ಸಂಡೇ ನೈಟು ನಮಗೆ ಯಾವುದೋ ಒಂದು ಆಘಾತಕಾರಿ ವಿಷಯನ ನಾವು ಕೇಳ್ತೀವಿ ಅನ್ನೋ ಯಾವುದೇ ಮುನ್ಸೂಚನೆಯೂ ನಮಗೆ ಖಂಡಿತ ಇರಲಿಲ್ಲ. ಯಾರಿಗೂ ಆ ಥರ ಈ ಥರ ವಿಷಯಗಳು ಹೇಳಿ ಕೇಳಿ ಬರೋದಿಲ್ಲ. ಬಟ್ ನಮಗೆ ಸಡನ್ನಾಗಿ ಕೇಳಿದಾಗ ಶಾಕ್ ಆಗಿದ್ದು ನಿಜ. ಯಾಕೆಂದರೆ ನಮಗೆ ತುಂಬ ಬೇಕಾದವರೊಬ್ಬರನ್ನ ನಾವು ಮಿಸ್ ಮಾಡ್ಕೊಂಡ್ವಿ. ಸೊ ಅದು ಯಾರು ಅಂತ ನಾನು ಹೇಳ್ತೀನಿ. ಇಲ್ಲಿ ಬಟಾಣಿನ ಹಾಕಿದ್ದಾರೆ. ಬಟಾಣಿ ನೆನೆಸಿಟ್ಕೊಂಡಿದ್ದು ಅದನ್ನು ಸ್ವಲ್ಪ ಹಾಕಿ ಅದನ್ನು ಫ್ರೈ ಮಾಡಿಕೊಂಡು, ಇನ್ನು ಈ ಗ್ರೀನ್ ಮಸಾಲ ಏನು ಫ್ರೈ ಮಾಡಿ ಪೇಸ್ಟ್ ಮಾಡ್ಕೊಂಡಿದ್ದು ಅದನ್ನು ಹಾಕ್ಕೊಳ್ತಾ ಇರೋದು. ಇದನ್ನು ಹಾಕಿಬಿಟ್ಟು ಸ್ವಲ್ಪ ಅದು ಮಿಕ್ಸಿ ವಾಶ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದಾರೆ. ಅದು ಚೆನ್ನಾಗಿ ಫ್ರೈ ಆಗಬೇಕು. ಆ್ಯಕ್ಚುಲಿ ನಾನು ವಾಯ್ಸ್ ಓವರ್ ಕೊಡುವಾಗ ನನ್ನ ವಾಯ್ಸಲ್ಲಿ ಅಷ್ಟೊಂದು ಆ್ಯಕ್ಟಿವ್ ಆಗಿರೋಕ್ಕಾಗಲಿಲ್ಲ ನನ್ನ ಕೈಲಿ. ಯಾಕೆಂದರೆ ನಾನು ಆಲ್ರೆಡಿ ಒಂದು ಸ್ವಲ್ಪ ಬೇಜಾರಲ್ಲಿದ್ದಿದ್ದರಿಂದ ನನಗೆ ನನ್ನ ವಾಯ್ಸೇ ನನಗೆ ಒಂಥರ ಅನಿಸ್ತಿತ್ತು. ಏನೋ ಗೊತ್ತಿಲ್ಲ, ಏನೇ ಮಿಸ್ಟೇಕ್ ಇದ್ದರೂ ನಾನು ಸಾರಿ ಕೇಳ್ತೀನಿ. ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಧನಿಯಾ, ಗರಂ ಮಸಾಲ ಬೇಕಿದ್ದರೆ ಹಾಕ್ಕೊಳ್ಬೋದು. ಯಾಕೆಂದರೆ ಸ್ಪೈಸಸ್ನ ಒಗ್ಗರಣೆಯಲ್ಲಿ ಎಲ್ಲ ಹಾಕಿರೋದ್ರಿಂದ ಅದು ಹಾಕಲೇಬೇಕು ಅನ್ನೋ ನೆಸೆಸಿಟಿ ಇಲ್ಲ. ಇಷ್ಟ ಇದ್ದವರು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು. ಆ್ಯಕ್ಚುಲಿ ಕವನ್ ಅವ್ರಿಗೆ ಗರಂ ಮಸಾಲ ಇಲ್ಲದೆ ಈ ಥರ ಅಡುಗೆಗಳು ರೆಡಿ ಆಗಲ್ಲ ಅಂತ ನಾನು ಮುಂದಿನ ವೀಡಿಯೋ ಕೂಡ ಹೇಳಿದ್ದೀನಿ. ಅದಾದಮೇಲೆ ಟೊಮೆಟೊ ಹಾಕ್ಕೊಳ್ತಾ ಇದ್ದಾರೆ. ಟೊಮೆಟೊ ಫಸ್ಟೂ ಆ್ಯಡ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಬಟ್ ಇವಾಗಲೂ ಹಾಕ್ಕೊಳ್ಬೋದು, ಏನಾಗೋದಿಲ್ಲ, ಎಲ್ಲ ಒಟ್ಟಿಗೆ ಫ್ರೈ ಆಗುತ್ತೆ. ಇವಾಗ ವಾಶ್ ಮಾಡಿ ಇಟ್ಕೊಂಡಿರೋ ಅಕ್ಕಿನ ಮಿಕ್ಸ್ ಮಾಡ್ಕೊಂಬಿಡ್ತಾ ಇದ್ದಾರೆ. ಆ ಕಲರ್ಫುಲ್ ಹೇಗಿದೆ ನೋಡಿ, ತುಂಬ ಕಲರ್ಫುಲ್ಲಾಗಿದೆ ಅಲ್ವಾ? ಯಾವುದೇ ರೀತಿ ಫುಡ್ ಕಲರ್ನ ಬಳಸದೆ ಒರ್ಜಿನಲ್ ಕಲರ್ನ ನಾವು ಹೇಗೆ ತರ್ಬೋದು ಊಟದಲ್ಲಿ ಅನ್ನೋದು ಇದನ್ನೆಲ್ಲ ನೋಡಿದಾಗ ನಮ್ಗೆ ಖುಷಿ ಕೊಡುತ್ತೆ. ನಾವು ಯಾವ ವಸ್ತುನ ಬಳಸ್ತೀವಿ ಅದ್ರ ಮೇಲೆ ಕಲರ್ ಡಿಪೆಂಡ್ ಆಗುತ್ತೆ ಅಷ್ಟೇ. ಗ್ರೀನ್ ಇರ್ಬೋದು, ರೆಡ್ ಇರ್ಬೋದು. ರೆಡ್ ಕಲರ್ ನಾವು ಬರ್ಸ್ಬೇಕಂದ್ರೂ ನ್ಯಾಚುರಲಾಗಿ ಖಂಡಿತ ಬರ್ಸ್ಬೋದು, ಅದಕ್ಕೆ ಆದ ಬೇರೆ ವಸ್ತುಗಳಿದೆ. ಸೊ ಇದೆಲ್ಲ ಮಿಕ್ಸ್ ಆದಮೇಲೆ ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಷಲ್ ಕೂಗಿಸ್ಬಿಟ್ರೆ ಪಾಲಕ್ ರೈಸ್ ರೆಡಿ ಆಯಿತು. ಸೊ ಅದು ವಿಷಲ್ ಹೋಗಿದ ತಕ್ಷಣವೇ, ಎರಡು ವಿಷಲ್ ಆಗಿದ ತಕ್ಷಣವೇ ನಾವು ಮತ್ತೆ ಪ್ರೆಷರ್ನ ತೆಗೆದು ಈ ಥರ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಲಾಕ್ ಮಾಡಿದಾಗ ರೈಸ್ ಚೆನ್ನಾಗಾಗತ್ತೆ ಅಂತ ನಾನು ಮುಂಚೆ ಕೂಡ ಹೇಳಿದ್ದೀನಿ. ಅದೇ ಮೆಥಡನ್ನ ಇಲ್ಲೂ ಫಾಲೋ ಮಾಡೋಕೆ ಆಗ್ತಾಯಿದೆ. ಸೊ ಅವಾಗೇನಾಗುತ್ತೆ, ಅದರಲ್ಲಿ ಇನ್ನೂ ಜ್ಯೂಸಿ ಆಗಿರೋದ್ರಿಂದ ಅದು ಕ್ಲೀನಾಗಿ ರೈಸಲ್ಲಿ ಎಲ್ಲೂ ವೈಟ್ ವೈಟ್ ಆ ಥರ ಎಲ್ಲ ಹಾಕದೆ ಕ್ಲೀನಾಗಿ ಮಿಕ್ಸ್ ಆಗಿಬಿಡುತ್ತೆ. ಸೊ ನಾವು ಆಮೇಲೆ ಲಾಕ್ ಮಾಡೋದ್ರಿಂದ ಅನ್ನ ಎಲ್ಲ ಕ್ಲೀನಾಗಿ ಹಿಂಗುತ್ತೆ. ಸೊ ಚೆನ್ನಾಗಾಗತ್ತೆ, ಅದರಲ್ಲೇನು ಡೌಟ್ ಇಲ್ಲ. ಈಗ ಪ್ರೆಷರ್ ಆಗಿದ ತಕ್ಷಣ ತೆಗೆದುಬಿಟ್ರೆ ಅನ್ನ ಆಗಿರುತ್ತೋ ಇಲ್ಲೋ ಆ ಥರದ ಅನುಮಾನ ಏನೂ ಬೇಡ, ಖಂಡಿತ ಚೆನ್ನಾಗಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಹಾಗೆ ಇಲ್ಲಿ ಎಗ್ ಫ್ರೈ ಮಾಡ್ಕೋತಾರೆ ಅಂತ ಹೇಳಿದೆ. ಸಿಂಪಲಾಗಿ ಎಗ್ಗನ್ನು ಆಲ್ರೆಡಿ ಬಾಯ್ಲ್ ಮಾಡಿಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಇಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು, ಜಾಸ್ತಿ ಏನು ಬೇಡ ಅದಕ್ಕೆ, ಸ್ವಲ್ಪ ಹಸಿಮೆಣಸು, ಸ್ವಲ್ಪ ಕರಿಬೇವು ಇಷ್ಟನ್ನು ಹಾಕಿ ಫ್ರೈ ಮಾಡ್ತಾಯಿದ್ದಾರೆ. ಅದು ಸ್ವಲ್ಪ ಫ್ರೈ ಆಗಬೇಕು. ಹಾಗೆ ನಾನು ಆ ವಿಷಯನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮಗೆ ಬೇಕಾದವರು ಒಬ್ಬರನ್ನ ಕಳ್ಕೊಂಡ್ವಿ ಅಂತ ನಾನು ಹೇಳಿದೆ. ಯಾರು ಅಂದರೆ ರಮೇಶ್ ಅಣ್ಣ ಅಂತ. ನಮ್ಮ ಮನೆಯವ್ರಿಗೆ ಬಾಲ್ಯದ ಗೆಳೆಯ ಕೂಡ ಹೌದು. ನಮಗೆ ತುಂಬಾ ಲೈಫಲ್ಲಿ ಬೇಕಾದವರು ಅವರು. ನಮ್ಮನ್ನು, ನನ್ನನ್ನಂತೂ ತಂಗಿ, ನನಗದು ತವ್ರ ಮನೆ ಇದ್ದಂಗೆ ಅವ್ರ ಮನೆ. ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ ಅವ್ರ ಫ್ಯಾಮಿಲಿ ಎಲ್ಲ. ತುಂಬ ಒಳ್ಳೆಯ ಗುಣ ಎಲ್ಲರಿಗೂ. ಯಾರೂ ಆ ಥರ ರಕ್ತ ಸಂಬಂಧಗಳೇ ಎಷ್ಟೋ ಸಲ ಆಗಿ ಬರೋದಿಲ್ಲ. ಅಂಥದ್ರಲ್ಲಿ ಅವ್ರು ಏನೂ ಇದಿಲ್ಲದೆ ನನ್ನ ಮದುವೆ ಆಗಿ ಇಷ್ಟು ವರ್ಷದಲ್ಲೂ ಅವರು ಯಾವತ್ತೂ ಬೇಜಾರು ಮಾಡ್ಕೊಂಡಿದ್ದಿಲ್ಲ ನಮ್ಮ ಮೇಲಾಗಲಿ ಯಾರ ಮೇಲಾಗಲಿ. ಅಷ್ಟು ಒಳ್ಳೆಯ ಬಾಂಧವ್ಯ ಇತ್ತು ಅವ್ರ ಮನೆಗೂ ನಮ್ಮ ಮನೆಗೂ ಎಲ್ಲ. ಸೊ ಅನ್ಎಕ್ಸ್ಪೆಕ್ಟೆಡಾಗಿ ಅವನ್ನ ನಾವು ಕಳ್ಕೊಬೇಕಾಯಿತು, ರಮೇಶ್ ಅಣ್ಣನ. ತುಂಬ ನೋವಾಗಿದೆ ನಮಗೆ. ಓ ಏನೂ ಹೇಳೋಕ್ಕಾಗಲ್ಲ, ಮನುಷ್ಯನ ಜೀವನಕ್ಕೆ ಜೀವಕ್ಕೆ ಯಾವುದೇ ರೀತಿ ಗ್ಯಾರಂಟಿ ಇಲ್ಲ. ಇವಾಗಿದ್ದವ್ರು ಈಗ ಮತ್ತೆ ನೆಕ್ಸ್ಟ್ ಮಿನಿಟ್ಗೆ ಇರ್ತಾರೆ ಅಂತ ಯಾರೂ ಹೇಳೋಕ್ಕಾಗೋದಿಲ್ಲ. ಅದು ಎಲ್ಲರೂ ಒಪ್ಕೊಳ್ಳೇಬೇಕು, ವಾಸ್ತವನ ಒಪ್ಕೊಳ್ಳೇಬೇಕಾಗತ್ತೆ. ಬಟ್ ಅವ್ರ ಫ್ಯಾಮಿಲಿಗೆ ಆ ನೋವನ್ನು ತಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ನಾನು ಖಂಡಿತ, ಅವನ ಆತ್ಮಕ್ಕೂ ಶಾಂತಿ ಕೊಡಲಿ ಅಂತ ನಾನು ದೇವರಲ್ಲಿ ಬೇಡ್ಕೋತೀನಿ. ಸೊ ಆ ಎಗ್ ಫ್ರೈ ರೆಡಿ ಆಯಿತು, ಊಟ ಎಲ್ಲ ಮುಗೀತು. ನಾವು ಕೂಡ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ವಾಕ್ ಮಾಡಿ ಮಲಗಿದ್ವಿ.
ಅದಾಗಿ ನೈಟು ಒಂದು ಒಂದೂವರೆ ಸಮಯ ಆಗಿತ್ತು. ಆವಾಗಲೇ ನಮಗೊಂದು ಫೋನ್ ಬರುತ್ತೆ ಅವ್ರ ಕಡೆಯಿಂದ, ಈ ಥರ ರಮೇಶಣ್ಣ ಹೋಗಿಬಿಟ್ರು ಅಂತ ಹೇಳಿ. ಸೊ ನಮಗೆ ತುಂಬಾ ಶಾಕಿಂಗ್ ವಿಷಯ. ಯಾಕೆಂದರೆ ಒಂದು ಟೂ ಡೇಸ್ ಮುಂಚೆ ಅಷ್ಟೇ ಅವನ ಹತ್ರ ತುಂಬ ಚೆನ್ನಾಗಿ ಮಾತಾಡಿದ್ವಿ ಮನೇಲೆಲ್ಲ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೂ ಕೂಡ ಅವನಿಗೆ ತುಂಬ ಖುಷಿ ಇತ್ತು ಅವ್ರ ಫ್ಯಾಮಿಲಿಗೆ. ನಾವೆಲ್ಲ ನೋಡ್ತಾ ಇದ್ದೀವಿ, ತುಂಬ ಖುಷಿ ಇದೆ ರೇಖಾ, ಕಂಟಿನ್ಯೂ ಮಾಡು ಇದನ್ನು ಅಂತೆಲ್ಲ ಹೇಳಿದರು. ಅಣ್ಣನ ಮನೆಗೆ ಬಂದು ಒಂದು ಸಲ ಇಲ್ಲೂ ವ್ಲಾಗ್ ಮಾಡು ಅಂತಲೂ ಹೇಳಿದರು. ನೋಡಿ, ಇದರಲ್ಲಿದೆ ಅವ್ರ ಫ್ಯಾಮಿಲಿ, ಜೊತೆಯಲ್ಲಿ ನಮ್ಮ ಫ್ಯಾಮಿಲಿ ಕೂಡ ಅಲ್ಲಿದೆ. ಈ ಮೆಮೊರೀಸ್ ನನಗೆ ತುಂಬ ಇದನ್ನು ತರಿಸುತ್ತೆ, ಯಾಕೆಂದರೆ ಇದು ಲಾಸ್ಟ್ ಮೆಮೊರಿ ಅವನ ಜೊತೆ ನಮಗೆ. ಮತ್ತೆ ಹುಟ್ಟು ಬರಲಿ ಅಂತ ಕೇಳ್ಕೊಳ್ತೀನಿ ಯಾವುದೋ ರೂಪದಲ್ಲಿ. ಅವನ ಆತ್ಮಕ್ಕೆ ದೇವ್ರ ಶಾಂತಿ ಕೊಡಲಿ, ಇಷ್ಟನ್ನು ಮಾತ್ರ ನಾವು ಕೇಳ್ಕೊಬೋದು. ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.